Twin pregnancy ಅಂದ್ರ ಅವಳಿ ಗರ್ಭಧಾರಣೆಯಲ್ಲಿ ಮೊದಲನೇ ತಿಂಗಳಲ್ಲಿ, ಅಂದ್ರ ನೀವು ಗರ್ಭಿಣಿ ಆಗಿದ್ದೀರಿ ಅಂತ ಗೊತ್ತಾದ ತಕ್ಷಣ, ಅದರಲ್ಲೂ ಅವಳಿ ಮಕ್ಕಳು ಕ್ಯಾರಿ ಮಾಡಕತ್ತೀರಿ ಅಂತ ನಿಮಗ ಗೊತ್ತಾದ ತಕ್ಷಣ, ಆ ಒಂದು ತಿಂಗಳು, ಆ ಫಸ್ಟ್ ಮಂತ್ ನಿಮ್ಮನ್ನ ನೀವೇ ಯಾವ ರೀತಿ ಆರೈಕೆ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಆಕ್ಚುಲಿ Twins ಕ್ಯಾರಿ ಮಾಡತ್ತೀರಿ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಎಷ್ಟು ಖುಷಿ ಆಗ್ತದ, ಅದ್ರ ಜೊತೆ ಜೊತೆಗೆ ಸ್ವಲ್ಪ ಭಯ, ಸ್ವಲ್ಪ ಕನ್ಫ್ಯೂಷನ್, ಆ ನರ್ವಸ್ನೆಸ್ ಇದ್ದೇ ಇರ್ತದ. ಆ, ಯಾಕಂದ್ರೆ ಯಾವ ರೀತಿ ನಿಭಾಯಿಸಬೇಕು, Twin pregnancy ಅಂದ್ರೆ ರಿಸ್ಕ್ ಜಾಸ್ತಿ ಇರ್ತದೇನು, ಈ ತರ ಗೊಂದಲಗಳ ಬಂದೇ ಬರ್ತಾವ. ಸೊ ಈ ವಿಡಿಯೋದಾಗ ನಾನು ಮೊದಲನೇ ತಿಂಗಳಲ್ಲಿ ಯಾವೆಲ್ಲ ಸಿಂಪ್ಟಮ್ಸ್ ಎದುರಾಗ್ತಾವ, ಅದನ್ನ ಹೆಂಗ್ ನಿಭಾಯಿಸ್ಬೇಕು, ಡಯಟ್ ಯಾವ ರೀತಿ ಫಾಲೋ ಮಾಡ್ಬೇಕು, ಮತ್ತ ಯಾವ ಕೆಲಸಗಳನ್ನ ಮಾಡ್ಬೇಕು, ಯಾವ ಕೆಲಸಗಳನ್ನ ಅವಾಯ್ಡ್ ಮಾಡ್ಬೇಕು, ಮತ್ತ ಓವರ್ ಆಲ್ ಈ ಫಸ್ಟ್ ಮಂತ್ ಅಲ್ಲಿ ನೀವು ಮೆಂಟಲಿ ಹೆಂಗ್ ರೆಡಿ ಆಗಿರ್ಬೇಕು ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogs ಸ್ವಾಗತ ಎಲ್ಲರಿಗೂ. ಮೊದಲನೇ ತಿಂಗಳು ಅಂತಂದಾಗ ಝೀರೋ ಟು ಫೋರ್ ವೀಕ್ಸ್. ಈ ತಿಂಗಳಲ್ಲಿ ಆಕ್ಚುಲಿ Twins ಕ್ಯಾರಿ ಮಾಡೋರಲ್ಲಿ ಎರಡು ಎಂಬ್ರೋಯೋ ಡೆವಲಪ್ ಆಗ್ತಿರ್ತಾವ, ಪ್ಲಾಸೆಂಟ ಎಲ್ಲ ಡೆವಲಪ್ ಆಗ್ತಿರ್ತದ, ಮತ್ತ ಹಾರ್ಮೋನಲ್ ಚೇಂಜಸ್ ಆಗ್ತಿರ್ತದ. ಅದ್ರಲ್ಲೂ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ Twins ಕ್ಯಾರಿ ಮಾಡೋರಲ್ಲಿ ಹೆಚ್ ಸಿ ಜಿ ಅನ್ನೋ ಹಾರ್ಮೋನ್ ಲೆವೆಲ್ ಇನ್ಕ್ರೀಸ್ ಆಗಿರ್ತದ. ಹಂಗಾಗಿ ಈ ಬದಲಾವಣೆಗಳು ಆಗುವುದರಿಂದ ನಿಮ್ ದೇಹಕ್ಕ ಒಂದ್ ಸ್ವಲ್ಪ ರೆಸ್ಟ್ ಬೇಕೇ ಬೇಕಾಗ್ತದ. ಡಿಮ್ಯಾಂಡ್ ಮಾಡ್ತದ ನಿಮ್ ಬಾಡಿ ಅವಾಗ ರೆಸ್ಟ್ ಮಾಡಕ. ಮತ್ತ ಒಳ್ಳೆ nutrition ಅಂದ್ರೆ ಒಳ್ಳೆ ಪೋಷಣೆಯುಕ್ತ ಆಹಾರನು ಅತ್ಯಗತ್ಯವಾಗಿರ್ತದ. ಸೊ ಮೊದಲನೇ ತಿಂಗಳಲ್ಲಿ ಇವೆರಡೂನೇ ಮೇನ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇವ್ರ ಜೊತೆಗೆ ಸೇರ್ಕೊಳ್ಳುವಂಥದ್ದು ಸಿಂಪ್ಟಮ್ಸ್. ಅಂದ್ರೆ ಏನೆಲ್ಲ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತಾವಲ್ಲ, ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ Twins ಕ್ಯಾರಿ ಮಾಡೋರಲ್ಲಿ ಅತಿರೇಕವಾಗಿರ್ತಾವ. ಫಸ್ಟ್ ತಿಂಗಳಲ್ಲಿ ನಾಜಿಯಾ ಆಗಿರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಅಥವಾ ವಾಮಿಟಿಂಗ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಜಾಸ್ತಿನೇ ಆಗ್ತಿರ್ತದ. ಸೊ ಇದನ್ನೆಲ್ಲ ನಿಭಾಯಿಸ್ಬೇಕು ಕರೆಕ್ಟ್ ಆಗಿ ಅಂತಂದ್ರ ನೀವು ಅವಾಗ ಅವಾಗ ರೆಸ್ಟ್ ಮಾಡ್ತಾ ಇರ್ಬೇಕು. ಹಾಗೆ ನೀವು ತಗೊಳ್ಳುವಂತ ಆಹಾರ ಪದ್ಧತಿ ಅಥವಾ ಆಹಾರ ಕ್ರಮ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ಬೇಕು. ಅದು ಏನ್ ಹೆಂಗ್ ಹೆಂಗ್ ಮಾಡ್ಬೇಕಂತ ಹೇಳ್ತಾ ಹೋಗ್ತೀನಿ. ಆಮೇಲೆ ಈ ವಾಮಿಟಿಂಗ್ ನಾಜಿಯಾಗ ಸ್ವಲ್ಪ ಹೋಮ್ ರೆಮಿಡೀಸು ಅಥವಾ ಇನ್ನೇನ್ ಜಾಸ್ತಿನೇ ಆಗ್ಲತ್ತದಂದಾಗ ಡಾಕ್ಟರ್ ಹೆಲ್ಪ್ ಅದೆಲ್ಲ ತಗೊಳ್ಳೋದು ಅವಶ್ಯಕ ಆಗ್ತದ. ಫಸ್ಟ್ ನಾವು nutrition ವಿಷಯಕ್ಕೆ ಬಂದಾಗ ಮೊದಲನೇ ತಿಂಗಳಲ್ಲಿ ಈ nutrition ಅನ್ನೋದು ಅತ್ಯಗತ್ಯವಾಗಿರ್ತದ. ಆಕ್ಚುಲಿ ನಿಮ್ಗ ಒಂಥರ ನಾಜಿಯಾ ಫೀಲಿಂಗ್, ವಾಮಿಟಿಂಗ್ ಇರೋದ್ರಿಂದ ಏನು ಊಟನೇ ಸೇರಂಗಿಲ್ಲ. ಹಂಗಂತ ಊಟ ಸ್ಕಿಪ್ ಮಾಡಬಾರ್ದು. ಎಷ್ಟ್ ಹೋಗ್ತದ ಅಷ್ಟೇ ತಿನ್ಬೇಕು. ಅದನ್ನು ಫ್ರೀಕ್ವೆಂಟ್ ಆಗಿ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿಯಲ್ಲಿ ತಗೊಳ್ಳೋದು ಸೂಕ್ತ. ಸಣ್ಣ ಸಣ್ಣ ಸ್ಮಾಲ್ ಸ್ಮಾಲ್ ಮೀಲ್ಸ್ ಅಲ್ಲಿ ಆದಷ್ಟು ಒಳ್ಳೆ ಪೌಷ್ಟಿಕಯುಕ್ತ ಆಹಾರನ ಸೇರ್ಸ್ಕೊಳ್ರಿ. ಒಳ್ಳೆ ಪೌಷ್ಟಿಕ ಅಂತಂದ್ರೆ ಮೊದಲನೇ ತಿಂಗಳಲ್ಲಿ ಬೇಕಾಗಿರುವಂತ ಪೋಷಕಾಂಶಗಳು ವೆರಿ ಇಂಪಾರ್ಟೆಂಟ್. ಅದು ಯಾವ್ಯಾವ ಅಂದ್ರ ಫೋಲಿಕ್ ಆಸಿಡ್. ಈ ಫೋಲೇಟ್ ಅನ್ನೋ ನ್ಯೂಟ್ರಿಯೆಂಟ್ ಅತ್ಯಗತ್ಯವಾಗಿರ್ತದ. ಇದು ನ್ಯಾಚುರಲ್ ಆಗಿ ಯಾವ್ಯಾವ ತರಕಾರಿಗಳಲ್ಲಿ ಸಿಗ್ತದ, ಲೈಕ್ ಹಸಿರು ಸೊಪ್ಪಿನ ತರಕಾರಿಗಳಾದ ಪಾಲಕ್ ಇದ್ರಲ್ಲೆಲ್ಲ ಸಿಗ್ತದ. ಸೊ ಅದನ್ನೆಲ್ಲ ಚೆನ್ನಾಗಿ ಇನ್ಕ್ಲೂಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಸಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ ಡಾಕ್ಟರ್, ಅದು ಕೂಡ ಕರೆಕ್ಟ್ ಆಗಿ ತಗೋಬೇಕು. ಆಮೇಲೆ ಪ್ರೋಟೀನ್ ಅನ್ನೋ ನ್ಯೂಟ್ರಿಯೆಂಟ್ ಬಹಳ ಇಂಪಾರ್ಟೆಂಟ್ ಆಗ್ತದ. ಸೊ ಪ್ರೋಟೀನ್ ಉಳ್ಳುವಂತ ಆಹಾರ ನಿಮ್ಮ ಡಯಟ್ನಾಗ ಸೇರ್ಸ್ಕೋಬೇಕು. ಕ್ಯಾಲ್ಸಿಯಂನು ಸೇರ್ಸ್ಕೋಬೇಕು. ಅಂದ್ರ ಕ್ಯಾಲ್ಸಿಯಂ ಹಾಲಿನಲ್ಲಿ ಇರ್ತದ ಚೆನ್ನಾಗಿ. ಸೊ ಹಾಲು ಬೆಳಿಗ್ಗೆ ಮತ್ತ ರಾತ್ರಿ ಪ್ರತಿನಿತ್ಯ ಸೇವಿಸೋದು ಒಳ್ಳೇದು. ಅದ್ರ ಜೊತೆಗೆ ಫೈಬರ್ ಯುಕ್ತ ಅಂದ್ರ ಹಣ್ಣುಗಳನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಇದು ನಿಮ್ಮ ನಾಸಿಯಾನು ಕಮ್ಮಿ ಮಾಡಕ ಹೆಲ್ಪ್ ಮಾಡ್ತದ. ಸೊ ಈ ರೀತಿ ಎಲ್ಲಾ ಪೋ ಪೋಷಕಾಂಶಗಳು ಉಳ್ಳುವಂತ ಆಹಾರನ ಕರೆಕ್ಟ್ ಆಗಿ ಸೇವನೆ ಮಾಡ್ಬೇಕು. ಆಕ್ಚುಲಿ ಊಟ ಸೇರ್ತಿಲ್ಲ ಅಂತ ಸ್ಕಿಪ್ ಮಾಡೋ ಬದಲು ಎಷ್ಟು ಹೋಗುತ್ತೋ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪನೇ ಆ, ಆರೋಗ್ಯವಾದಂತದ್ದು ಇನ್ಕ್ಲೂಡ್ ಮಾಡ್ಕೋರಿ. ಲೈಕ್ ಜಂಕ್ ಫುಡ್ ಇವೆಲ್ಲ ಅವಾಯ್ಡ್ ಮಾಡ್ಬೇಕು. ಕಾಫಿ, ಟೀ ಎಲ್ಲಾನು ಮಿತವಾಗಿರ್ಬೇಕು. ಎಷ್ಟು ತಗೊಂಡ್ರೆ ಸೂಕ್ತ pregnancy ಯಲ್ಲಿ ಕಾಫಿ, ಟೀ ಅವಾಯ್ಡ್ ಮಾಡೋದು ಒಳ್ಳೇದು. ಅವಾಯ್ಡ್ ಮಾಡಕ್ ಆಗಿಲ್ಲ ಅಂದ್ರೂ ಎಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಸೂಕ್ತ ಅನ್ನೋದನ್ನ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಹೇಳಿದೀನಿ. ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೋರಿ. ಅದರ ಲಿಂಕ್ ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ. Because ಅದರದ್ದು ನೆಗೆಟಿವ್ಲಿ ಇಂಪ್ಯಾಕ್ಟ್ ಆಗ್ತದ pregnancy ಮೇಲೆ. ಸೊ ಆದಷ್ಟು ಅವಾಯ್ಡ್ ಮಾಡ್ರಿ. ಸಕ್ಕರೆ ಉಳ್ಳುವಂತ ಯಾವ್ದೇ ಜ್ಯೂಸಸ್ ಅಂತದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಪ್ಯಾಕೇಜ್ಡ್ ಇದ್ದದ್ದು ಅವಾಯ್ಡ್ ಮಾಡ್ಬೇಕು. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದ್ರ ರೆಸ್ಟ್ ತಗೊಳ್ಳೋದು ಸೂಕ್ತ. Because ನಾ ಅಂದಂಗ ಫಸ್ಟಿಗೆ ಅಂದಲ್ಲ, ಆ, ಈ ಟೈಮ್ನಾಗ ರೆಸ್ಟ್ ಡಿಮ್ಯಾಂಡ್ ಮಾಡ್ತದ ನಿಮ್ ಬಾಡಿ ಅಂತ. ಹಂಗಂತ ಯಾವಾಗ್ಲೂ ರೆಸ್ಟ್ ಮಾಡೋದು ಒಳ್ಳೇದಲ್ಲ. Because ಬಹಳನೇ ಸುಸ್ತು ಆಯಾಸ ಆಗ್ತಿರ್ತದ. ಆದ್ರೂ ಸ್ವಲ್ಪ ಮೂಮೆಂಟ್ಸ್ ಇರ್ಲೇಬೇಕು. ಅಂದ್ರ ಒಂದ್ ಸ್ವಲ್ಪ ಆಕ್ಟಿವಿಟಿ ಇರ್ಲೇಬೇಕು. ಆಕ್ಟಿವಿಟಿ ಹಾಗೂ ನಿಮ್ಮ ಆಮ್, ಆಹಾರ ಆ, ಮತ್ತ ರೆಸ್ಟ್ ಎಲ್ಲಾನು ಬ್ಯಾಲೆನ್ಸ್ಡ್ ಆಗಿ ತಗೊಂಡ್ ಹೋಗ್ಬೇಕಾಗ್ತದ. ಆಮೇಲೆ ಟ್ರಾವೆಲ್, ಎಲ್ಲಾದ್ರೂ ದೂರ ಊರಿಗೆ ಟ್ರಾವೆಲ್ ಮಾಡೋದನ್ನ ಅವಾಯ್ಡ್ ಮಾಡ್ರಿ ಫಸ್ಟ್ ತ್ರೀ ಮಂತ್ಸ್ ಅಂತೂ. Because twin pregnancy ಅಂದಾಗ ಸ್ವಲ್ಪ ರಿಸ್ಕ್ ಜಾಸ್ತಿನೇ ಇದ್ದಿರ್ತದ. ಆಮೇಲೆ ಮೊದಲನೇ ತಿಂಗಳಲ್ಲಿ ಯ- ಯಾವ ಮ್, ತರ ಅಂದ್ರೆ ಯಾವ ಟೈಪ್ ಆಫ್ Twins ನೀವು ಕ್ಯಾರಿ ಮಾಡತ್ತೀರಿ ಅಂತ ಡಾಕ್ಟರ್ ಜೊತೆ ಮಾತಾಡಿ ತಿಳ್ಕೊರಿ. ಅದರಿಂದ ಯಾವ ತರ ಕೇರ್ ತಗೋಬೇಕು ನಿಮ್ಮ ನೀವೇ ಅಂತಾನು ಗೊತ್ತಾಗ್ತದೆ ನಿಮಗ. ಆಮೇಲೆ ಫ್ರೀಕ್ವೆಂಟ್ ಆಗಿ ಯೂರಿನೇಷನ್ ಆಗ್ತಿರ್ತದ. ಸೊ ಅದೇನ್ ವರಿ ಮಾಡುವಂತದ್ದಲ್ಲ, because first ತಿಂಗಳಲ್ಲಿ ಇದೆಲ್ಲ ಸಿಂಪ್ಟಮ್ಸ್ ಆಗುವಂತದ್ದು. ಆಮೇಲೆ ಮೂಡ್ ಸ್ವಿಂಗ್ಸ್ ಅಂತೂ ಇದ್ದೇ ಇರ್ತದ. ಸೊ ಅದಕ್ಕ ಏನಾದ್ರೂ ಮೆಡಿಟೇಷನ್ ಅಥವಾ ಲೈಟ್ ಬ್ರೀದಿಂಗ್ ಎಕ್ಸರ್ಸೈಸಸ್ ನ ಫಾಲೋ ಮಾಡೋದು ಒಳ್ಳೇದು. ಇದರಿಂದ ಸ್ವಲ್ಪ ನೆಗೆಟಿವಿಟಿ, ಆಕ್ಚುಲಿ ಫಸ್ಟ್ ಮಂತ್ ಅಲ್ಲಂತೂ ಬಹಳ ಒಂದು ನೆಗೆಟಿವ್ ಫೀಲಿಂಗ್ಸ್, ನೆಗೆಟಿವ್ ಎಮೋಷನ್ಸ್ ಬರೋದು ಬಹಳನೇ ಆಗ್ತದ, ಒಮ್ಮೆ ಸ್ಟ್ರೆಸ್ ಆಗ್ಬಿಡ್ತದ. ಸೊ ಹಂಗಂತ ಬಹಳ ನೆಗೆಟಿವ್ ಆಗಿ ಫೀಲ್ ಮಾಡ್ತಾ ಇದ್ರೆ it will affect on the pregnancy. ಹಂಗಾಗಿ ಆ ಸ್ಟ್ರೆಸ್, ಆ ಟೆನ್ಷನ್, ಆ ನೆಗೆಟಿವ್ ಎಮೋಷನ್ಸ್ ನ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡ್ಬೇಕಂತಂದ್ರೆ ಮೆಡಿಟೇಷನ್ ಅಥವಾ ಲೈಟ್ ಬ್ರೀದಿಂಗ್ ಎಕ್ಸರ್ಸೈಸಸ್ ನ ಪ್ರತಿದಿನ ಒಂದ್ ಸ್ವಲ್ಪ ಹೊತ್ತು ಮಾಡೋದು ಬಹಳನೇ ಸೂಕ್ತ. ಮತ್ತ ಲೈಟ್ ಆಗಿ ಕ್ರಾಂಪ್ಸ್ ತರನು ಫೀಲ್ ಆಗ್ತದ, ಲೈಕ್ ಲೋವರ್ ಅಬ್ಡೋಮನ್ ಅಲ್ಲಿ ಪೇನ್ ಇದ್ದಿರ್ತದ. ಸೊ ಏನೇ ಪೇನ್, ಏನೇ ಏಕ್ಸ್ ಇದ್ರೂನು ನೀವು ಪ್ರತಿ ಸಲ ಡಾಕ್ಟರ್ ಚೆಕಪ್ ಹೋದಾಗ ಅವ್ರ ಹತ್ರ ಹೇಳ್ಕೋಬೇಕಾಗ್ತದ. ಸೊ ಇದೇನ್ ನನಗ ಲೈಟ್ ಆಗಿ ಫೀಲ್ ಅಲ್ಲತ್ತದ, ಡಾಕ್ಟರ್ಗೆ ಹೇಳೋದೇನ್ ನೆಸಸರಿ ಇಲ್ಲ ಅಂತ ಅನ್ಕೋಬ್ಯಾಡ್ರಿ. Because ಪ್ರೆಗ್ನೆನ್ಸಿನಾಗ ಏನೇ ಒಂದ್ ಚೇಂಜಸ್ ಆದ್ರೂ it matters a lot. ಅದ್ರಲ್ಲೂ Twins ಕ್ಯಾರಿ ಮಾಡತ್ತೀರಂದ್ರೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರ್ಲೇಬೇಕು, ಎಕ್ಸ್ಟ್ರಾ ಅಟೆನ್ಷನ್ ಕೊಡ್ಲೇಬೇಕು. ಏನ್ ಚೇಂಜಸ್ ಆಗ್ಲತ್ತದ, ಅದೆಲ್ಲ ಕರೆಕ್ಟ್ ಆಗಿ ಆಗ್ಲತ್ತದೋ ಇಲ್ಲೋ, ಅದನ್ನೆಲ್ಲ ನಾನು ಕರೆಕ್ಟ್ ಆಗಿ ನಿಭಾಯಿಸ್ಲತ್ತೀನೋ ಇಲ್ಲೋ ಅಂತ ಸ್ವಲ್ಪ ಅಟೆನ್ಷನ್ ಇರ್ಲೇಬೇಕಾಗ್ತದ. ಸೊ ಏನೇ ಒಂದು ಚೇಂಜಸ್ ನೋಟಿಸ್ ಮಾಡಿದ್ರಿ ನೀವು, ಅಥವಾ ನಿಮಗೆ ಏನೇ ಒಂದು ನಿಭಾಯಿಸ್ಲಕ್ ಆಗ್ಲಾರ್ದಂಗ ಆಗ್ಲತ್ತಿತ್ತು ಅಂತಂದ್ರೂ ಡಾಕ್ಟರ್ ಅಟೆನ್ಷನ್ ತರ್ಲೇಬೇಕು. ಆಮೇಲೆ ಯಾವ್ದೇ ಡಾಕ್ಟರ್ ಚೆಕಪ್ಸ್ ಎಲ್ಲ ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ. ಆಮೇಲೆ ಈ ಮೊದಲನೇ ತಿಂಗಳಲ್ಲಿ ಏನ್ morning sickness, nausea, vomiting ಆಗ್ತದಲ್ಲ, ಇದಕ್ಕ ಯಾವೆಲ್ಲ ಹೋಮ್ ರೆಮಿಡೀಸ್ ಟ್ರೈ ಮಾಡಬಹುದು ಅನ್ನೋದಕ್ಕೆ ಒಂದ್ ಸೆಪರೇಟ್ ವಿಡಿಯೋ ಮಾಡಿ ಹೇಳಿದೀನಿ. ಆ ವಿಡಿಯೋ ಲಿಂಕ್ ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದ. Because ಆ ಟೈಮ್ನಾಗ ನಾಸಿಯಾ, ವಾಮಿಟಿಂಗ್ ಎಲ್ಲ ಜಾಸ್ತಿ ಇರ್ತದ. ಸೊ ಆ ರೀತಿ ಏನಾದ್ರೂ ಟಿಪ್ಸ್ ನ ನಾವು ಫಾಲೋ ಮಾಡ್ತಿದ್ರೆ ಅದನ್ನ ಟ್ಯಾಕಲ್ ಮಾಡಕ್ಕೂ ಈಸಿ ಆಗ್ತದ. ಆಮೇಲೆ ಆಹಾರದ ಬಗ್ಗೆ ಹೇಳ್ಬೇಕಾದ್ರೆ ನಾನು nutrition ಬಗ್ಗೆ ಎಲ್ಲ ಹೇಳಿದೆ, protein, calcium, fibre, folic acid ಬಗ್ಗೆ ಎಲ್ಲ ಹೇಳಿದೆ. ಅದು ಯಾವ್ಯಾವ ಸೋರ್ಸಸ್ ನಾಗ ಇರ್ತಾವ, ಯಾವ್ಯಾವ ಆಹಾರದಿಂದ ನಮಗ್ ಸಿಗ್ತದ ಅನ್ನೋದಕ್ಕೆ ಬಹಳಷ್ಟು ವಿಡಿಯೋಸ್ ನಾಗ ಹೇಳಿ ನಾನು. ಡಯಟ್ ವಿಡಿಯೋಸ್ ಮಾಡೀನಿ, ಆಮೇಲೆ ಯಾವ ನ್ಯೂಟ್ರಿಯೆಂಟ್ಸ್ ಯಾವ ಆಹಾರದಾಗ ಸಿಗ್ತದ ಅಂತಾನು ಸೆಪರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಅದ್ರ ಲಿಂಕ್ ಎಲ್ಲ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ. ಮತ್ತೆ ಈ ವಿಡಿಯೋದಾಗ ಅದೇ ಹೇಳಿದ್ರೆ ರಿಪೀಟ್ ಅನ್ನಿಸ್ತದ, ಸೊ ಹೇಳಕ್ ಹೋಗಿಲ್ಲ. ನಿಮಗ ಬೇಕಾಗಿತ್ತು ಯಾವ ನ್ಯೂಟ್ರಿಯೆಂಟ್ ಯಾವ ಸೋರ್ಸ್ ಇಂದ ನಮಗ್ ಸಿಗ್ತದ, ಯಾವ ತಗೋಬೇಕು ಅಂತಂದ್ರ ಆ ವಿಡಿಯೋ ಚೆಕ್ ಮಾಡ್ರಿ, ಅದ್ರ ಲಿಂಕ್ ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ. ಮತ್ತ first trimester ದಲ್ಲಿ ಹೆಂಗಿರ್ಬೇಕು ಅಂದ್ರ ಫಸ್ಟ್ ಮೂರ್ ತಿಂಗಳಲ್ಲಿ Twins ಕ್ಯಾರಿ ಮಾಡ್ಬೇಕಾದ್ರೆ ಯಾವ ರೀತಿ ನಮ್ಮನ್ನ ನಾವೇ ಕೇರ್ ಮಾಡ್ಕೋಬೇಕು ಅನ್ನೋದಕ್ಕೂ ಸೆಪರೇಟ್ ವಿಡಿಯೋ ಮಾಡಿ ಹೇಳಿದೀನಿ. So over all first trimester ಬೇಕಾಗಿತ್ತಂದ್ರ ಆ ವಿಡಿಯೋ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋರಿ. ಸೊ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಎಲ್ಲ ಹೇಳಿದೆ, ಆಹಾರದ ಬಗ್ಗೆ ಹೇಳಿದೆ, ರೆಸ್ಟ್ ಬಗ್ಗೆ ಹೇಳಿದೆ. ಇದೆಲ್ಲದಕ್ಕೂ ಮೀರಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದ್ರ ಹೈಡ್ರೇಷನ್. ಚೆನ್ನಾಗಿ ನೀರ್ ಕುಡಿಬೇಕು. ನೀರು ದೇಹಕ್ಕ ಅವಾಗ ಬಹಳ ಅವಶ್ಯಕ ಇರ್ತದ. Because ನಿಮ್ಮ ದೇಹದಲ್ಲಿ ನೀರ್ ಚೆನ್ನಾಗಿದ್ದಾಗ ಮಾತ್ರ ನಿಮ್ಮ ದೇಹದಾಗ ಏನೇ ನಿಮಗ ನೋವು ಫೀಲ್ ಆಗ್ತಿರ್ತದ ಅವಾಗ ಅದಕ್ಕೆಲ್ಲ ನಿಭಾಯಿಸಕ್ಕ ಇದು ಹೆಲ್ಪ್ ಮಾಡ್ತದ. At least two point five to three litres of water ಇರ್ಲೇಬೇಕು. ಆಮೇಲೆ ಊಟ ಸೇರ್ತಿರಲ್ಲ, ಸೊ ಆದಷ್ಟು ಲಿಕ್ವಿಡ್ ಡಯಟ್ಗೂ ನೀವು ಶಿಫ್ಟ್ ಆಗ್ಬೋದು, ಈಸಿಯಾಗಿ ಡೈಜೆಸ್ಟ್ ಆಗ್ತದದು.
ಏನೇ ಒಂದು ಕನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿರಬಹುದು ಅಥವಾ ಆಸಿಡಿಟಿ ಪ್ರಾಬ್ಲಮ್ ಆಗಿರ್ಬಹುದು, ಅದನ್ನೆಲ್ಲ ಇದು ನಿಭಾಯಿಸಕ್ಕೆ ಈಸಿ ಮಾಡ್ತದ. ಲೈಕ್ ಲಿಕ್ವಿಡ್ ಡಯಟ್ ಫಾಲೋ ಮಾಡಿದಾಗ ನಿಮಗೆ ಬೇಕಾದಂತ ನ್ಯೂಟ್ರಿಯನ್ಸು ಸಿಗ್ತದ, ಡೈಜೆಷನ್ ಈಸಿ ಆಗ್ತದ. ಸೊ ಅವಾಗ ಏನ್ ನೀವು ಸಿಂಪ್ಟಮ್ಸ್ ಫೀಲ್ ಮಾಡ್ತಿರ್ತೀರಿ ಅದನ್ನ ಟ್ಯಾಕಲ್ ಮಾಡಕ್ಕೂ ಅದು ಹೆಲ್ಪ್ ಆಗ್ತದ. ಇದಿಷ್ಟಾಗಿತ್ತು ಮೊದಲನೇ ತಿಂಗಳಲ್ಲಿ ಯಾವ ರೀತಿ ನಮ್ಮನ್ನ ನಾವೇ ನೋಡ್ಕೋಬೇಕು, ಆರೈಕೆ ಮಾಡ್ಕೋಬೇಕು ಅಂತಂದು. ಯಾವ್ದಾದ್ರು ನಾನು ಮಿಸ್ ಮಾಡಿದ್ದೆ ಅಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಆಗ ಹೇಳ್ರಿ, ಸೊ that ಬೇರೆಯವ್ರಿಗೂ ಗೊತ್ತಾಗ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಹೆಲ್ಪ್ಫುಲ್ ಅನ್ಸಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗ ಅನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.